ಯಾವ ಕೆಲಸ ಹೆಂಗ್ ಮಾಡ್ಬೇಕು, ನಾವೇನಾದ್ರೂ ಒಂದ್ ಕೆಲಸ ಪ್ರಾರಂಭ ಮಾಡ್ಬೇಕಂದ್ರೆ ಅದು ಯಾವ ರೀತಿಯಾಗಿ ಪ್ರಾರಂಭ ಮಾಡ್ಬೇಕಂದ್ರೆ, ವಾಕ್ಯ ಧ್ಯಾನ ಮಾಡಿ, ವಾಕ್ಯ ಆಲೋಚನೆಗಳು ಕೇಳಿ, ವಾಕ್ಯ ಏನ್ ಹೇಳುತ್ತೋ ಅದನ್ನ ಆಧಾರ ಮಾಡಿಕೊಂಡು ನಾವು ಕೆಲಸ ಪ್ರಾರಂಭಿಸ್ಬೇಕು. ವಾಕ್ಯ ಆಧಾರ ಇಲ್ದಂಗ ನಾವು ಏ ಕೆಲಸ ಕೂಡ ಪ್ರಾರಂಭಿಸಬಾರ್ದು. ಒಂದೊಂದ್ಸರಿ ಏನಾದ್ರೂ ಕೆಲಸ ಪ್ರಾರಂಭ ಮಾಡ್ಬೇಕು, ಏನಾದ್ರೂ ಬಿಸ್ನೆಸ್ ಪ್ರಾರಂಭ ಮಾಡ್ಬೇಕು, ಇಲ್ಲ ನಮ್ಮ ಜೀವಿತದಲ್ಲಿ ಏನೇ ಒಂದು ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಆತ್ಮೀಯ ಜೀವಿತದಲ್ಲಿ ಕೂಡ ನಾವು ವಾಕ್ಯನ ಇಟ್ಕೊಂಡೇ ನಾವು ನಡಿಬೇಕು, ವಾಕ್ಯನ ಇಟ್ಕೊಂಡೇ ನಾವು ಪ್ರಾರಂಭ ಮಾಡಬೇಕು. ಎಲ್ಲಾ ವಿಷಯದಲ್ಲಿ ವಾಕ್ಯ ನಮಗೆ ಪ್ರಾಮುಖ್ಯವಾದದ್ದು. ನೋಡ್ರಿ, ಸ್ಟ್ಯಾಂಡರ್ಡ್ ಆಯಿಲ್ ಕಂಪನಿ ಇದು ಎಷ್ಟು ಫೇಮಸ್ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಈ ಸ್ಟ್ಯಾಂಡರ್ಡ್ ಆಯಿಲ್ ಕಂಪನಿ ಎಷ್ಟು ಫೇಮಸ್ ಆಗುತ್ತಂದ್ರೆ, ಅವರು ಈ ಇಂಗ್ಲೆಂಡ್ಗೆ, ಅಮೆರಿಕಾಗೆ, ಇಟಲಿಗೆ, ಸ್ಪೇನ್ಗೆ, ಇವೆಲ್ಲ ಪ್ರಾಂತಗಳಿಗೆ ಎಲ್ಲದಕ್ಕೂ ಈ ಪೆಟ್ರೋಲ್ ಇವೆಲ್ಲ ಕಳಿಸೋದು ಎಲ್ಲಿದೆ ಅಂದ್ರೆ ಈ ಸ್ಟ್ಯಾಂಡರ್ಡ್ ಆಯಿಲ್ ಕಂಪನಿನೇ. ಅಷ್ಟು ಅಭಿವೃದ್ಧಿ ಆಗ್ತದೆ ಅದು, ಭಯಂಕರವಾಗಿ ಬಿಸ್ನೆಸ್ ಉನ್ನತವಾದ ಮೆಟ್ಟಿಗೆ ಬರುತ್ತೆ ಅದು. ಅವಾಗ ಕೆಲವೊಂದು ವ್ಯಕ್ತಿಗಳು ಕೇಳ್ತಾರೆ, ಇಷ್ಟು ಅಭಿವೃದ್ಧಿ ಆಗ ನಿಮ್ಗೆ ಏನಿದು ಕಾರಣ, ಇದು ಸ್ಟ್ಯಾಂಡರ್ಡ್ ಆಯಿಲ್ ಕಂಪನಿ ಹೆಂಗ ನೀವು ಅದನ್ನ ತಿಳ್ಕೊಂಡಿರಿ ಅಂತ ಹೇಳಿ ಕೇಳಿದಾಗ, ಚಾರ್ಲೆಸ್ ವಿಕ್ಶಾಟ್ ಅನ್ನೋ ಒಬ್ಬ ವ್ಯಕ್ತಿ, ಅಮೆರಿಕ ವ್ಯಕ್ತಿ ಆತ. ಆ ವ್ಯಕ್ತಿನ ಉತ್ತರ ಕೊಡ್ತಾನ. ಏನಂತ ಹೇಳ್ತಾನಂದ್ರೆ, ನಾನು ವಾಕ್ಯ ಧ್ಯಾನ ಮಾಡುತ್ತಿರುವಾಗ ದೇವರು ನನಗೆ ತಿಳಿಸಿರೋದು ಇದು. ಏನ್ ವಾಕ್ಯ ಧ್ಯಾನ ಮಾಡ್ತಿದ್ದ ಅಂದ್ರೆ, ಈ ಮೋಶೆನ ಈ ಐಗುಪ್ತು ಫರೋ ರಾಜು ಈ ಸಣ್ಣ ಮಕ್ಕಳು ಇರೋರೆಲ್ಲರನ್ನ, 2 ವರ್ಷದ ಒಳಗಿರೋ ಮಕ್ಕಳು ಎಲ್ಲರನ್ನ ಸಾಯಿಸ್ಬೇಕಂತ ಹೇಳಿ ಆಜ್ಞೆ ಮಾಡಿದಾಗ, ಆ ಮೋಶೆ ತಾಯಿ ಆ ಮಗುನ 3 ತಿಂಗಳು ಮನೆಗಿಟ್ಕೊಂಡು ಆಮೇಲೆ ಏನ್ ಮಾಡ್ತಲ್ಲ, ಆ ಒಂದು ಪುಟ್ಟಿನಲ್ಲಿ ಇಟ್ಟು ನೈಲ್ ನದಿಗೆ ಬಿಡ್ತಲ್ಲ. ಆ ಬಿಡುವಂತ ಸಂದರ್ಭದಲ್ಲಿ ವಾಕ್ಯ ಹೇಳುತ್ತೆ, ಜೇಡಿ ಮಣ್ಣಿನಿಂದ ರಾಳವನ್ನು ಹಚ್ಚಿ. ರಾಳವನ್ನು ಹಚ್ಚಿ ಅಂದ್ರೆ ಏನು? ರಾಳ ಅಂದ್ರೆ ಏನಂದ್ರೆ ಡಾಂಬರ್, ತಾರದು. ಈ ತಾರು ಅದಕ್ಕ ಆ ಪುಟ್ಟಿಗೆ ಹಚ್ಚಿ ತಾನು ನೈಲ್ ನದಿಗೆ ಬಿಡ್ತಾಳ. ಆ ವಾಕ್ಯನ ಧ್ಯಾನ ಮಾಡ್ತಿರುವಾಗ ಈ ತಾರು ಐಗುಪ್ತ ದೇಶದಲ್ಲಿ ಸಿಗುತ್ತಲ್ಲ, ಯಾಕಂದ್ರೆ ಐಗುಪ್ತ ದೇಶದಲ್ಲಿ ತಾನು ಇರ್ತಾಳೆ, ಆ ತಾರನ್ನ ಹಚ್ಚಿ ಆ ಪುಟ್ಟಿನಲ್ಲಿ ಬಿಡ್ತಾಳೆ. ಅಂದ್ರೆ ಐಗುಪ್ತ ದೇಶದಲ್ಲಿ ತಾರ ಐತಂದ್ರೆ ಅಲ್ಲಿ ಪೆಟ್ರೋಲ್ ಸಿಗುತ್ತೆ ಅಂತೇಳಿ ದೇವ್ರ ವಾಕ್ಯ ಹಿಡ್ಕೊಂಡು ಅದನ್ನ ಪ್ರಾರಂಭ ಮಾಡ್ತಾರೆ. ಹೋಗಿ ಅಲ್ಲಿ ಐಗುಪ್ತ ದೇಶದಲ್ಲಿ ಹೋಗಿ ಅಲ್ಲಿ ರಿಸರ್ಚ್ ಮಾಡಿ ಅಲ್ಲಿ ತೋಡ್ದಾಗ ಅಲ್ಲಿ ಪೆಟ್ರೋಲ್ ಸಿಗುತ್ತೆ. ಅದನ್ನೇ ಸ್ಟ್ಯಾಂಡರ್ಡ್ ಆಯಿಲ್ ಕಂಪನಿಯಾಗಿ ಪ್ರಾರಂಭಿಸಿ ಅದು ವಿಸ್ತಾರವಾದ ಅಭಿವೃದ್ಧಿ ಆಗುತ್ತೆ. ಈಗ ವಾಕ್ಯ ಧ್ಯಾನ ಮಾಡಿ ವಾಕ್ಯ ಹಿಡ್ಕೊಂಡು ಪ್ರಾರಂಭ ಮಾಡಿದಾಗ ದೇವರ ಆಲೋಚನೆ ಕೊಡ್ತಾನ, ದೇವ್ರ ಜ್ಞಾನ ಕೊಡ್ತಾನ. ಆ ವಾಕ್ಯ ಇಟ್ಕೊಂಡು ನಾವು ಹೋದಾಗ ಸಮೃದ್ಧಿಯಾಗಿ ಅಭಿವೃದ್ಧಿ ಆಗ್ತದೆ.
ಅಭಿವೃದ್ಧಿ ಪಡಿಸ್ತಾನ. ನೀವೇನೇ ಪ್ರಾರಂಭ ಮಾಡ್ಬೇಕಂದ್ರು ಕೂಡ, ಒಂದು ಬಿಸ್ನೆಸ್ ಪ್ರಾರಂಭ ಮಾಡ್ಬೇಕಂದ್ರು ಕೂಡ ವಾಕ್ಯನ ಇಟ್ಕೊಂಡೇ ಪ್ರಾರಂಭ ಮಾಡಬೇಕು. ಒಂದು ಮನೆ ಕಟ್ಟಬೇಕು ಅನ್ಕೊಂಡ್ರು ಕೂಡ ವಾಕ್ಯನ ಇಟ್ಕೊಂಡೇ ಕಟ್ಕೋಬೇಕು. ಇಲ್ಲ ನಿನ್ನ ಜೀವಿತನ ಕಟ್ಕೋಬೇಕು ಅನ್ಕೊಂಡ್ರು ಕೂಡ ವಾಕ್ಯನ ಹಿಡ್ಕೊಂಡೇ ಕಟ್ಕೋಬೇಕು. ಯಾಕಂದ್ರೆ ವಾಕ್ಯ ಜ್ಞಾನ ಕೊಡ್ತದೆ ನಮಗೆ. ನನ್ನ ವಾಕ್ಯವು ನಿನ್ನ ಪಾದಗಳಿಗೆ ದೀಪವು ಅಂತ ಹೇಳೋಣ. ಆ ದೀಪ ಬೆಳಗಿನಲ್ಲೇ ನಾವು ನಡಿಬೇಕು, ಪ್ರಾರಂಭ ಮಾಡಬೇಕು, ಜೀವಿಸ್ಬೇಕು. ಅವಾಗೇ ನಮ್ಮ ಜೀವಿತಗಳು ಕ್ಷೇಮಕರವಾಗಿರ್ತವೆ, ಆಶೀರ್ವಾದಕರವಾಗಿರ್ತವೆ. ವಾಕ್ಯ ನಮಗೆ ಸ್ವಸ್ಥತೆ ಕೊಡ್ತತೆ, ವಾಕ್ಯ ನಮಗೆ ಜ್ಞಾನ ಕೊಡ್ತತೆ, ವಾಕ್ಯ ನಮಗೆ ಸಮಾಧಾನ ಕೊಡ್ತತೆ, ವಾಕ್ಯ ನಮ್ಮನ್ನು ಪರಿಶುದ್ಧತೆಯಲ್ಲಿ ನಡೆಸ್ತತೆ. ಕೀರ್ತನೆಗಳು 119ನೇ ಕೀರ್ತನೆ 140ನೇ ವಚನದಲ್ಲಿ ನೋಡ್ರಿ, ವಾಕ್ಯ ಏನ್ ಹೇಳುತ್ತೆ? ನಿನ್ನ ನುಡಿಯು ಪರಿಶುದ್ಧವಾದದ್ದು, ನಿನ್ನ ಸೇವಕನು ಅದನ್ನೇ ಪ್ರೀತಿಸುತ್ತಾನೆ. ನಿನ್ನ ನುಡಿಯು, ದೇವರ ಮಾತು, ದೇವರ ವಾಕ್ಯ ಪರಿಶುದ್ಧವಾದದ್ದು ಅಂತೇಳಿ ವಾಕ್ಯ ಹೇಳುತ್ತದೆ. ದೇವರ ವಾಕ್ಯ ನಮ್ಮನ್ನ ಪರಿಶುದ್ಧದ ಕಡೆ ನಡೆಸ್ತತೆ. ದೇವರ ವಾಕ್ಯ ಹಿಡ್ಕೊಂಡು ನಾವು ನಡಿಬೇಕು. ಒಂದು ಪರಿಶುದ್ಧ ಜೀವಿತ ನಾವು ಜೀವಿಸ್ಬೇಕಂದ್ರೂ ಕೂಡ ದೇವರ ವಾಕ್ಯ ಹಿಡ್ಕೊಂಡು ನಡಿಬೇಕು. ನಾವೇನೇ ಪ್ರಾರಂಭ ಮಾಡ್ಬೇಕಂದ್ರೂ ಕೂಡ ವಾಕ್ಯ ಹಿಡ್ಕೊಂಡೇ ಪ್ರಾರಂಭ ಮಾಡಬೇಕು. ವಾಕ್ಯ ಹಿಡ್ಕೊಂಡು ನಾವು ಪ್ರಾರಂಭ ಮಾಡಿದಾಗ ದೇವರು ನಮ್ಮನ್ನು ಉನ್ನತ ಮಟ್ಟಿಗೆ ಆಶೀರ್ವದಿಸ್ತಾರೆ.